ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇಂದಿನ KRISHIRANGA ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಡಾಕ್ಟರ್ ಅಶೋಕ್ KR ಅವರಿದ್ದಾರೆ. ಇವರು ಮುಖ್ಯ ಪಶುವೈದ್ಯಾಧಿಕಾರಿಗಳು, ಮಂಗಳೂರು ತಾಲೂಕು ಆಡಳಿತ ವಿಭಾಗದಲ್ಲಿದ್ದಾರೆ. ಇವರು ಇವತ್ತು ನಮ್ಮ ಜೊತೆ ಜಾನುವಾರುಗಳಲ್ಲಿ ವೈಜ್ಞಾನಿಕವಾಗಿ ಅಳವಡಿಸಿಕೊಳ್ಳಬೇಕಾದಂತಹ ಆಹಾರ ಕ್ರಮಗಳು ಎಂಬ ವಿಷಯದ ಬಗ್ಗೆ ನಮ್ಮ ಜೊತೆ ಬಹಳಷ್ಟು ಮಾಹಿತಿಗಳನ್ನು ಹಂಚಿಕೊಳ್ಳಲಿದ್ದಾರೆ. ನಿಮಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಸರ್, ಈಗ ಜಾನುವಾರುಗಳಲ್ಲಿ ವೈಜ್ಞಾನಿಕವಾಗಿ ಅನುಸರಿಸಿಕೊಳ್ಳಬೇಕಾದಂತಹ ಆಹಾರ ಕ್ರಮಗಳು ಎಂಬ ವಿಚಾರದ ಬಗ್ಗೆ ಮಾತನಾಡ್ತಿದ್ರೆ, ಸಾಮಾನ್ಯವಾಗಿ ಒಬ್ಬ ಮನುಷ್ಯನಿಗೆ ದೈನಂದಿನ ಚಟುವಟಿಕೆಗಳಿಗೆ ಬೇಕಾದ ಒಂದು ಆಹಾರ ಕ್ರಮ ಅಂತ ಇದೆ. ಅದೇ ರೀತಿ ಜಾನುವಾರುಗಳಿಗೂ ಸಹ ಇರಬಹುದಲ್ವಾ?
ಹೌದು ಮೇಡಮ್. ನಾವು ಹೈನು ಸಾಕಣೆ ಸಂಬಂಧ ಬಗ್ಗೆ ನಾವು ಮಾತಾಡೋದಾದರೆ, ಹೈನು ರಾಸುಗಳಾಗಿರ್ಬೋದು, ಜಾನುವಾರುಗಳಿಗೂ ಅದರದ್ದೇ ಆದ ಒಂದು ಆಹಾರ ಕ್ರಮ ಇದೆ. ಹಾಗಾಗಿ ನಾವು ಆಹಾರ ಕ್ರಮ ಕೊಡುವ ಮುಂಚೆ ಅದರ ಶಾರೀರಿಕವಾಗಿ ನಾವು ಅದಕ್ಕೆ ಯಾವುದು ಆಹಾರ ಅದಕ್ಕೆ ಸೂಟ್ ಆಗ್ತದೆ ಅದರ ಬಗ್ಗೆ ನಮಗೆ ಫಸ್ಟ್ ನಮಗೆ ಶಾರೀರಿಕವಾಗಿ ನಾವು ಅದನ್ನು ತಿಳಿದುಕೊಂಡ್ರೆ ನಮಗೆ ಆಹಾರ ಕ್ರಮಗಳನ್ನ ಕೊಡಲಿಕ್ಕೆ ಸರಿ ಆಗ್ತದೆ. ಯಾಕೆಂದರೆ ಮನುಷ್ಯರು ಸಹಜವಾಗಿ ನಾವೆಲ್ಲ ಸರಳ ಜಠರ ಹೊಂದಿದ್ದೇವೆ. ಅದೇ ಜಾನುವಾರುಗಳಾದರೆ ಕಾಂಪ್ಲೆಕ್ಸ್ ಸ್ಟಮಕ್ ಅಂತೇನು ಹೇಳ್ತೇವೆ. ಯಾಕಂದರೆ ಒಂದು 3-4 ಚೇಂಬರ್ ಇರ್ತದೆ, ಚೇಂಬರ್ ಇದು ಜಠರಗಳು. ಸೊ ಹಾಗಾಗಿ ಕಾಂಪ್ಲೆಕ್ಸ್ ಸ್ಟಮಕ್ ಅದು. ಅದರ ಏನು ಜೈವಿಕ ಕ್ರಿಯೆ ಏನು ಜೀರ್ಣಕ್ರಿಯೆ ಬಗ್ಗೆ ಸಂಬಂಧಪಟ್ಟಂತೆ ಹೇಳೋದಾದರೆ, ಮನುಷ್ಯರಲ್ಲಿ ನಾವು ಆಮ್ಲ, ನಮ್ಮಲ್ಲಿ ಏನು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಉತ್ಪತ್ತಿ ಆಗ್ತದೆ, ಅದರ ಡೈಜೆಷನಲ್ಲಿ ನಮ್ಮದು ಏನೋ ನಮ್ಮ ಏನು ನಾವು ಆಹಾರ ತಗೊಳ್ತೇವೆ ಅದು ಡೈಜೆಷನ್ ಆಗ್ತದೆ. ಆದರೆ ಜಾನುವಾರುಗಳಲ್ಲಿ ಕಣ್ವ ಅಂತ ಹೇಳ್ತೇವೆ, ಏನು ಮೈಕ್ರೋಬ್ಸ್ ಅಂತ ಹೇಳ್ತೇವೆ, ಸೂಕ್ಷ್ಮಾಣು ಜೀವಿಗಳು, ಇದರಿಂದ ಡೈಜೆಷನ್ ಆಗೋದು, ಇದರಿಂದ ಜೀರ್ಣಕ್ರಿಯೆ ಆಗ್ತದೆ.
ಓಹೋ.
ಸೊ ಅದನ್ನು ನಾವು ತಿಳ್ಕೊಳ್ಬೇಕು. ಒಂದು ಹಾಲು ಉತ್ಪಾದನೆ ಮಾಡಬೇಕಂದ್ರೆ ಈ ಸೂಕ್ಷ್ಮಾಣು ಜೀವಿಗಳನ್ನ ನಾವು ಕಾಪಾಡಿಕೊಂಡ್ರೆ ಮಾತ್ರ ಹಾಲು ಉತ್ಪಾದನೆ ಆಗ್ತದೆ.
ಓ, ಇದು ಪರೋಪಜೀವಿಗಳು.
ಪರೋಪಜೀವಿಗಳು ಅಂತ ಹೇಳ್ತೇವೆ. ಈ ಸೂಕ್ಷ್ಮ ಜೀವಿಗಳು ಸರಿಯಾಗಿ ಕೆಲಸ ನಿರ್ವಹಿಸಬೇಕಂದ್ರೆ ನಾವು ಕೊಡುವ ಆಹಾರ, ಅದರ ಏನು ಪ್ರಮಾಣ, ಟೈಮ್ ಅಂದರೆ ಯಾವ ಇದರಲ್ಲಿ ಸಮಯದ ಕೊಡಬೇಕು, ಇದೆಲ್ಲ ನಾವು ತಿಳಿದುಕೊಂಡಿದ್ರೆ ಮಾತ್ರ ನಾವು ಏನು ಹಾಲು ಉತ್ಪಾದನೆ ಸರಿಯಾಗಿ ಒಂದು ಅದರ ಏನು ಕ್ವಾಲಿಟಿ ನಾವೇನು ಹೇಳ್ತೇವೆ ಅದನ್ನು ನಾವು ಏನು ಪಡಿಬೋದಾಗಿರ್ತದೆ. ಸೊ ಹಾಗಾಗಿ ರೈತರ ಬಾಂಧವರಲ್ಲಿ ನಾವು ಮೊದಲಾಗಿ ಹೇಳೋದು ಆಹಾರ ಕೊಡುವ ಕ್ರಮ ಮತ್ತು ಆಹಾರದಲ್ಲಿ ಏನು ಯಾವುದು ಪೋಷಕಾಂಶ ಇದೆ ಅದರ ಬಗ್ಗೆ ಸಹ ತಿಳಿದುಕೊಂಡಿರಬೇಕು. ಮತ್ತು ನಾವು ಕೊಡುವ ಕ್ರಮಗಳು ತುಂಬ ಹಾಲು ಉತ್ಪಾದನೆ ಹಾಗೂ ಅದರ ಕ್ವಾಲಿಟಿ ಅಂತ ಏನು ಹೇಳ್ತೇವೆ ಅದಕ್ಕೆ ತುಂಬ ಇದಾಗ್ತದೆ. ಮತ್ತು ಹಾಲು ನಾವು ಈಗ ಹಳ್ಳಿಗಳಲ್ಲಿ ನೋಡ್ತೇವೆ, ಎಲ್ಲರಲ್ಲೂ ಸರ್ವಸಾಮಾನ್ಯವಾಗಿ ಒಂದು ಕಂಪ್ಲೇಂಟ್ ಇದೆ, ಏನು ಒಂದು ಪ್ರಾಬ್ಲಮ್ ಇದೆ, ಡಿಗ್ರಿ ಬರಲ್ಲ, ಫ್ಯಾಟ್ ಬರಲ್ಲ ಅಂತ. ಇದೆಲ್ಲ ಯಾಕೆ ಅಂದರೆ ಇದರ ಮೂಲ ಕಾರಣ ಅವರು ಆಹಾರ ಏನು ಕೊಡ್ತಾ ಇರ್ತಾರೆ ಅದನ್ನು ಸರಿಯಾದ ರೀತಿಯಲ್ಲಿ ಕೊಡ್ತಿರಲ್ಲ, ಅದರ ಶಾರೀರಿಕ ಬೆಳವಣಿಗೆಗೆ ಅನುಸಾರವಾಗಿ ಕೊಡ್ತಿರಲ್ಲ. ಈಗ ಅದಕ್ಕೆ ಪ್ರೆಗ್ನೆಂಟ್ ಫಲ ಕಟ್ಟಿರ್ತದೆ, ಗರ್ಭಾವಸ್ಥೆ ಇರ್ತದೆ, ಅದಕ್ಕೆ ಕಡಿಮೆ ಆಹಾರ ಕೊಡ್ತಿರ್ತಾರೆ. ಇಲ್ಲ ಅದು ಏನು ಅನುತ್ಪಾದಕ ದನ ಆಗಿರುತ್ತೆ, ಮನೇಲಿರುತ್ತೆ, ಅದಕ್ಕೆ ಜಾಸ್ತಿ ಆಹಾರ ಕೊಡ್ತಾ ಇರ್ತಾರೆ. ಕೆಲವೊಮ್ಮೆ ಏನಾಗುತ್ತೆ, ಬರೀ ತಿಂಡಿ ಮಿಶ್ರಣಗಳು ಕೊಡ್ತಾ ಇರ್ತಾರೆ, ಬೇರೆ ಯಾವುದು ನಮ್ಮಲ್ಲಿ ಏನು ಮೇವು ಸಿಗುವುದಿಲ್ಲ ಅಂತ ಒಂದು. ಮತ್ತು ಬೇಸಿಗೆಯಲ್ಲಿ ತುಂಬ ಆಹಾಕಾರ ಇರ್ತದೆ, ಆಹಾರ ಕೊಡಲಿಕ್ಕೆ ಕಷ್ಟ ಆಗ್ತಾ ಇರುತ್ತೆ ಅವರಿಗೆ. ಸೊ ಇದನ್ನೆಲ್ಲ ಹೇಗೆ ಏನೋ ಸರಿದೂಗಿಸ್ಕೊಂಡು ಹೋಗಲಿಕ್ಕೆ, ಸೊ ಮುಖ್ಯವಾಗಿ ನಾವು ಇದ್ರ ಬಗ್ಗೆ ಹೇಳೋದಾದರೆ ಯಾಕೆ ಆಹಾರದ ಅವಶ್ಯಕತೆ ಯಾಕೆ ಅಂದರೆ, ಒಂದು ದೈಹಿಕ ನಿರ್ವಹಣೆಗೆ, ಒಂದು ದೇಹದ ಬೆಳವಣಿಗೆಗೆ ಮುಖ್ಯವಾಗಿ ಆಹಾರ ಬೇಕಾಗ್ತದೆ, ಹಾಗೂ ಸಂತಾನೋತ್ಪತ್ತಿಗೆ ಆಹಾರ ಬೇಕಾಗ್ತದೆ, ಉತ್ಪಾದನೆ, ಹಾಲು ಉತ್ಪಾದನೆಗೆ ನಾವು ಆಹಾರದ ಅವಶ್ಯಕತೆ ಇರ್ತದೆ.
ಸರಿ ಸರ್, ಈಗ ಹಸುವಿನ ಬೆಳವಣಿಗೆಯನ್ನು ಯಾವ ರೀತಿ ಅಥವಾ ಹೇಗೆ ನಿರ್ಧಾರ ಮಾಡಬಹುದು?
ಒಂದು ಹೈನು ರಾಸು ಬೆಳವಣಿಗೆ ಹೇಗೆ ನಾವು ನಿರ್ಧಾರ ಮಾಡ್ತೇವೆ ಅಂದರೆ, ಒಂದು ಫಾರಮ್ ಅಂತ ಏನು ಹೇಳ್ತೇವೆ ಅಂದರೆ, ಒಂದು ಹೈನುಗಾರಿಕೆ ಯಾರಾದರೂ ಮಾಡ್ತಿದ್ರೆ, ಅವರ ವಾಣಿಜ್ಯವಾಗಿ ಯಾರಾದರೂ ಮಾಡ್ತಿದ್ರೆ ನಾವು ಮುಖ್ಯವಾಗಿ ಕೆಲವೊಂದು ಅಂಶಗಳನ್ನ ನೋಡ್ತೇವೆ ಅವರ ಏನು ಫಾರಮ್ನಲ್ಲಿ. ಅದರಲ್ಲಿ ಮುಖ್ಯವಾಗಿ ಹಸುಗಳು ಬೆಳವಣಿಗೆ ಹೇಗೆ ಇರ್ತದೆ ಅಂದರೆ, ಒಂದು ಪ್ರೌಢಾವಸ್ಥೆ ಬರುವಾಗ ಒಂದು 40ರಿಂದ 50 ಭಾಗ ಬಾಡಿ ಏನು ದೇಹ ರಚನೆ ಆಗ್ತದೆ. ಮತ್ತು ಅದು ಬ್ರೀಡಿಂಗ್, ಕರು ಹಾಕುವ ಒಂದು ಏನು ಬೆದೆಗೆ ಬರುವ ಪರಿಸ್ಥಿತಿ ಬಂದಾಗ ಅದಕ್ಕೊಂದು 55% ಬಾಡಿ ಬೆಳವಣಿಗೆ ಆಗ್ತದೆ, ಅಂದರೆ ದೇಹ ಬೆಳವಣಿಗೆ. ಮೊದಲನೇ ಕರು ಹಾಕುವಾಗ ಒಂದು 82% ಬಾಡಿ ರಚನೆ ಆಗ್ತದೆ. ಎರಡನೇ ಕರು ಆಗುವಾಗ 92%, ಹಾಗೆ ಮೂರನೇ ಕರು ಹಾಕುವಾಗ ತನ್ನ ಇಡೀ ಬಾಡಿದು ದೇಹದ ರಚನೆ ಆಗ್ತದೆ, ಸಂಪೂರ್ಣ ಬೆಳವಣಿಗೆ ಆಗ್ತದೆ.
ಸಂಪೂರ್ಣ ಬೆಳವಣಿಗೆ.
ಸೊ ಈ ಬೆಳವಣಿಗೆಯ ನಾವು ಏರಿಳಿತಗಳನ್ನ ನೋಡುವಾಗ ಅದಕ್ಕೆ ತಕ್ಕಂತೆ ನಮ್ಮ ಆಹಾರ ಕ್ರಮಗಳನ್ನ ನಾವು ಅಲ್ಲಲ್ಲಿಗೆ ಅನುಸರಿಸಿದರೆ ನಮಗೆ ವರ್ಷಕ್ಕೆ ಒಂದು ಕರು ಆದರೆ ನಮ್ಮ ಏನು ಹೈನುಗಾರಿಕೆ ಸಕ್ಸಸ್ಫುಲ್, ಅಂದರೆ ಲಾಭದಾಯಕವಾಗಿ ಆಗ್ತದೆ. ಇಲ್ಲಿ ಮುಖ್ಯವಾಗಿ 70ರಿಂದ 80% ನಮ್ಮ ಏನು ಆಹಾರಕ್ಕೆ ನಾವು ವ್ಯಯ ಮಾಡ್ತೇವೆ ಅದನ್ನು ನಾವು ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಉಪಯೋಗಿಸ್ಕೊಳ್ಳಿಲ್ಲ ಅಂದರೆ ನಾವು ಆಹಾರನೂ ಏನು ವೇಸ್ಟ್ ಮಾಡಿದಾಗೆ ಆಗ್ತದೆ.
ಓಹೋ.
ಸೊ ಅದನ್ನು ನಾವು ಸರಿಯಾದ ಕ್ರಮದಲ್ಲಿ ಕೊಟ್ಟರೆ ಉತ್ಪಾದಕತೆ ಮತ್ತು ಇದು ನಾವು ಕಾಸ್ಟ್ ಆಫ್ ಪ್ರೊಡಕ್ಷನ್ ಏನಿರುತ್ತೆ ಅದನ್ನು ಸಾರ್ಥಕವಾಗಿ ಬಳಸ್ಕೊಳ್ಬೋದಾಗುತ್ತೆ. ಅಂದರೆ ಸಮರ್ಥವಾಗಿ ನಾವು ರಿಸೋರ್ಸಸನ್ನು ಏನು ಅದನ್ನೆಲ್ಲ ನಾವು ಬೆಳೆಸ್ಕೊಳ್ಳುವ ಸಾಧ್ಯತೆ ಹೆಚ್ಚಿರ್ತದೆ. ಅದೇ ರೀತಿ ನಾವು ಮುಂದಿನ ಆಹಾರದ ಬಗ್ಗೆ ನಾವು ಮಾತಾಡೋದಾದರೆ ಪಶು ಆಹಾರದಲ್ಲಿ ಮುಖ್ಯವಾಗಿ ಮೂರು ಡಿವಿಷನ್ ಅಂತ ನಾವು ಮಾಡ್ಕೊಳ್ಳೋದಾದರೆ ವಿಭಾಗಗಳು. ಒಂದು ಮೇವು, ಮೇವು ಅತಿ ಅವಶ್ಯ ಮೇವು. ನೆಕ್ಸ್ಟು ನೀರು, ಅದಕ್ಕೆ ಎಷ್ಟು ಸಾಧ್ಯವ ಆ್ಯಡ್ ಲಿಬಿಟಮ್ ಅಂತ ಹೇಳ್ತೇವೆ. ಸಾಧ್ಯವಾದಷ್ಟು 3ರಿಂದ 4 ಬಾರಿ ಅದಕ್ಕೆ ಜಾನುವಾರುಗಳಿಗೆ ಇಡೀ ದಿವಸದಲ್ಲಿ ಒಂದು 3ರಿಂದ 4 ಬಾರಿ ನಾವು ನೀರನ್ನು ಕೊಡುವ ಅವಶ್ಯಕತೆ ಇದೆ. ಹೆಚ್ಚಿನ ರೈತರು ನೀರಿನ ಬಗ್ಗೆ ಅಷ್ಟು ಗಮನ ಕೊಡೋದಿಲ್ಲ. ಯಾಕಂದರೆ ನಾವು ಇಡೀ ನಮ್ಮ ಬಾಡಿ, ನಮ್ಮ ದೇಹ ಏನಿದೆ 70ರಿಂದ 80 ಭಾಗ ನೀರಿನಲ್ಲಿ ತುಂಬಿರೋದ್ರಿಂದ ಸೊ ಅದರ ಅವಶ್ಯಕತೆ ತುಂಬ ಇರ್ತದೆ. ನೀರು ಯಾಕೆ ಬೇಕು ಅಂತ ನಾವು ಕೇಳೋದಾದರೆ ಒಂದು ದೇಹದ ಉಷ್ಣಾಂಶ ನಿಯಂತ್ರಣದಲ್ಲಿಡೋದು, ನೀರು ಕೊಟ್ಟಾಗ ಜೀರ್ಣಶಕ್ತಿ ಒಳ್ಳೆಯದಾಗ್ತದೆ. ನಂತರ ನಮ್ಮ ಏನು ವಿಷ ಪದಾರ್ಥ ಏನು ಪ್ರೊಡ್ಯೂಸ್ ಆಗುತ್ತೆ ಬಾಡಿಯಲ್ಲಿ ಅದೆಲ್ಲ ವಿಸರ್ಜಿಸಲು ತುಂಬ ಸಹಕಾರ ಆಗುತ್ತೆ. ಪೋಷಕಾಂಶನ ಒದಗಿಸುವಲ್ಲಿ ನೀರಿನ ಪಾತ್ರ ತುಂಬ ಮುಖ್ಯ ಇರ್ತದೆ. ಸರಿ ಸಾಮಾನ್ಯವಾಗಿ ಒಂದು 40ರಿಂದ 50 ಲೀಟ್ರ್ ನೀರಿನ ಅವಶ್ಯಕತೆ ಒಂದು ಜಾನುವಾರಿಗೆ, ಹೈನುರಾಸುಗಳಿಗೆ ಇರುತ್ತೆ ಅಂತ ನಾನು ನಿಮಗೆ ತಿಳಿಬಯಸ್ತೇನೆ. ಒಂದು ದಿನದಲ್ಲಿ ಒಂದು 3ರಿಂದ 4 ಬಾರಿ ನೀರನ್ನು ಯಥೇಚ್ಛವಾಗಿ ಕೊಡಬೇಕು. ಒಂದು 400 kg ಒಂದು ದನ ಅಂತ ನಾವು HF ಅಂತ ಇರ್ಬೋದು, ಅದನ್ನು ತಗೊಂಡ್ರೆ ಅದಕ್ಕೆ 70ರಿಂದ ಒಂದು 100 ಲೀಟರ್ ಅವಶ್ಯಕತೆ ಇದ್ದೇ ಇರ್ತದೆ. ಹಾಗಾಗಿ ಮತ್ತು ಬೇಸಿಗೆಯಲ್ಲೂ ಸಹ ನೀವು ಏನು ನೀರನ್ನು ಯಥೇಚ್ಛವಾಗಿ ಕೊಡಲಿಕ್ಕೆ ಒಂದು ಕೊಡಬೇಕಾಗ್ತದೆ. ಅದೇ ರೀತಿ ಒಂದು 10 ಲೀಟ್ರ್ ನೀರು ಕೊಟ್ಟರೆ 1 ಲೀಟ್ರ್ ಹಾಲು ಉತ್ಪಾದನೆಗೆ ಸಹಾಯಕವಾಗುತ್ತೆ. ಸೊ ನೀವು ಎಷ್ಟು ನಿಮ್ಮ ದನ ಎಷ್ಟು ಕೊಡ್ತಾ ಇದೆ ಅದರ ಮೇಲೆ ನೀವು ಒಂದು ಅಂದಾಜಲ್ಲಿ ನೀರನ್ನು ಯಥೇಚ್ಛವಾಗಿ ಕೊಡಬೇಕಾಗ್ತದೆ.
ನೀರು ಕೊಡಬೇಕು ಅಂತ ಹೇಳಿದ್ರೆ ದಿನದಲ್ಲಿ 3ರಿಂದ 4 ಬಾರಿ ನೀರು ಕೊಡಬೇಕು ಅಂತ, ಇದಕ್ಕೆ ಇಂತಹ ಸಮಯ ಅಂತಲೇ ಇದೆಯಾ ಹೇಗೆ?
ಸಮಯ ಏನಿಲ್ಲ, ನೀವು ಯಥೇಚ್ಛವಾಗಿ ಯಾವಾಗ ಬೇಕಾದರೂ ಕೊಡ್ಬೋದು, ಸಮಯ ಅಂತ ಏನಿಲ್ಲ. ಬಟ್ ಸಾಮಾನ್ಯವಾಗಿ ಒಂದು ವಾಡಿಕೆ ಇದೆ, ಎಲ್ಲರೂ ತಿಂಡಿ ಮಿಶ್ರಣ ಕೊಟ್ಟ ತಕ್ಷಣ ನೀರು ಕೊಡ್ತಾರೆ. ಅದು ಸೈಂಟಿಫಿಕ್ ಫೀಡಿಂಗಲ್ಲಿ ಅಂದರೆ ವೈಜ್ಞಾನಿಕವಾಗಿ ಹೇಳೋದಾದರೆ ಅದು ಒಳ್ಳೆಯ ಪ್ರಾಕ್ಟೀಸ್ ಅಲ್ಲ. ಅವರು ಏನೇ ಇದ್ದರೂ ಅದನ್ನು ಮೊದಲೇ ಕೊಡಲಿ, ಆಹಾರ ತಿಂದ ತಕ್ಷಣ ನೀರು ಕೊಡುವ ಅವಶ್ಯಕತೆ ಇರುವುದಿಲ್ಲ ಜಾನುವಾರುಗಳಿಗೆ.
ಹೌದು, ಸಾಮಾನ್ಯವಾಗಿ ನಾವು ಕಂಡು ಬರುವಂತಹದ್ದು ಹಿಂಡಿ ಎಲ್ಲ ಕೊಟ್ಟ ಕೂಡಲೇ ನೀರು ಕೊಡ್ತಾರೆ.
ಹೌದು, ಹಿಂಡಿ ಕೊಟ್ಟ ಕೂಡಲೇ ನೀರನ್ನು ಕೊಟ್ಟು.
ಉತ್ತಮ ವಿಚಾರ ಹೇಳಿದ್ರಿ ಸರ್. ಈಗ ಪಶು ಆಹಾರ ವಿಷಯಕ್ಕೆ ಬಂದರೆ ಆಹಾರದಲ್ಲಿ ಪೋಷಕಾಂಶಗಳು ಬೇಕು ಅಂತ ನೀವು ಆರಂಭದಲ್ಲಿ ಹೇಳಿದ್ರಿ. ಇದರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ಹೇಳಬಹುದಾ?
ಆಹಾರದಲ್ಲಿ ಪೋಷಕಾಂಶಗಳ ಬಗ್ಗೆ, ನಮ್ಮ ಪಶು ಆಹಾರದ ಬಗ್ಗೆ ಈಗ ನಾವು ಮಾತಾಡೋದಾದರೆ ಸಸ್ಯಜನ್ಯ, ಪ್ರಾಣಿಜನ್ಯ ನಾವು ಏನೇನು ಪಶು ಆಹಾರದಲ್ಲಿ ಏನಿರುತ್ತೆ ಅದರ ಬಗ್ಗೆ ನಾನು ಒಂದು ಮುಖ್ಯವಾಗಿ ಏನಿರುತ್ತೆ, ಪ್ರೋಟೀನ್. ಪ್ರೋಟೀನ್ ದೇಹದ ಬೆಳವಣಿಗೆ ಮುಖ್ಯವಾಗಿ ಪ್ರೋಟೀನ್ ಬೇಕಾಗ್ತದೆ. ಹಾಗಾಗಿ ಬೆಳೆಯುವ ಬೆಳವಣಿಗೆಯಲ್ಲಿ ಪ್ರೋಟೀನ್ನ ತುಂಬ ಅತ್ಯವಶ್ಯಕತೆ ಇರ್ತದೆ. ಸೊ ಒಂದು 300ರಿಂದ 400 ಗ್ರಾಮ್ ಪ್ರೋಟೀನ್ ದಿನದ ರಿಕ್ವೈರ್ಮೆಂಟ್ ಇರ್ತದೆ ಒಂದು ಜಾನುವಾರಿಗೆ. ಇದು ಯಾಕೆ ಪ್ರೋಟೀನ್ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳೋದಾದರೆ, ದೇಹದ ಬೆಳವಣಿಗೆಗಿರ್ಬೋದು, ಹಾಲು ಉತ್ಪಾದನೆಗಿರ್ಬೋದು, ಶಾರೀರಿಕ ಕ್ರಿಯೆಗಿರ್ಬೋದು, ಕರು ಬೆಳವಣಿಗೆಗೆ ಅತಿ ಅವಶ್ಯ. ಇನ್ನೊಂದು ಪ್ರಮುಖ ಅಂಶ ಅಂತ ಹೇಳೋದಾದರೆ, ನಾನು ಮೊದಲೇ ಹೇಳಿದಾಗೆ ಇದು ಸರಳ ಜಠರ ಅಲ್ಲ, ಒಂದು ಕಾಂಪ್ಲೆಕ್ಸ್, ಅಂದರೆ ಮನುಷ್ಯರ ರೀತಿ ಅಲ್ಲ.
ಇದೆಲ್ಲ.
ಹಾಗಾಗಿ ಇದಕ್ಕೆ ನಾರು ಇಂಪಾರ್ಟೆಂಟ್.
ಓಹೋ.
ನಾರು, ಫೈಬರ್ ಅಂತ ಏನು ಹೇಳ್ತೇವೆ, ಕ್ರೂಡ್ ಫೈಬರ್. ಈ ಕ್ರೂಡ್ ಫೈಬರ್ ಇಂದಾನೆ ನಮಗೆ ಹಾಲು ಉತ್ಪಾದನೆಗೂ ನಾರಿಗೂ ತುಂಬ ಏನು ಸಂಬಂಧ ಇದೆ. ಸೊ ಈ ನಾವು ಮೇವನ್ನು ಕೊಡಬೇಕಾದ್ರೆ ನಾವು ಯಾಕೆ ಕ್ರೂಡ್ ಫೈಬರ್ ಅಂತ ಏನು ಹೇಳ್ತೇವೆ, ಕ್ರೂಡ್ ಫೈಬರ್ ಅಂದರೆ ಅರ್ಥ ನಾರಿನ ಅಂಶ ಇರುವ ಪದಾರ್ಥಗಳು. ಸೊ ನಾರಿನ ಅಂಶ ಪದಾರ್ಥ ಯಾವುದ್ರಲ್ಲಿ ಜಾಸ್ತಿ ಇರ್ತದೆ? ಒಣ ಮೇವಲ್ಲಿ ಇರ್ತದೆ, ನಮ್ಮ ಹಸಿರು ಮೇವಲ್ಲಿ ಇರ್ತದೆ. ಅದು ಕ್ರೂಡ್ ಫೈಬರ್ ಅಂತ ಏನು ಹೇಳ್ತೇವೆ, ಅದನ್ನು ನಾವು ಕಟ್ ಮಾಡಿ, ಚಾಫ್ ಮಾಡಿ, ಚಾಫ್ ಕಟ್ಟರಲ್ಲಿ ಕಟ್ ಮಾಡಿ ನಾವು ಅದನ್ನು ಸಣ್ಣ ಸೈಜಿಗೆ ಮಾಡಿ ಕೊಟ್ಟಾಗ ಆಹಾರಕ್ಕೆ ಸೂಕ್ಷ್ಮಾಣು ಜೀವಿಗೆ ಅದು ಡೈಜೆಷನ್ನಿಗೆ ತುಂಬ ಹೆಲ್ಪ್ ಆಗ್ತದೆ. ಆ ನಂತರ ಜೀರ್ಣಕ್ರಿಯೆ ಚೆನ್ನಾಗಿ ಆಗ್ತದೆ. ಜೀರ್ಣಕ್ರಿಯೆ ಚೆನ್ನಾಗಿ ಹಾಕಿದರೆ SNF ಏನು ಹೇಳ್ತೇವೆ, ಸಾಲಿಡ್ಸ್ ನಾನ್ ಫ್ಯಾಟ್ ಅಂತ ಹಾಲಿನಲ್ಲಿ, ಆ ಫ್ಯಾಟ್ ಜಾಸ್ತಿ ಆಗ್ತದೆ. ಸೊ ನಾರಿನ ಅಂಶ ಯಾರು ಕೊಡ್ತಿರಲ್ಲ ಅವರಿಗೆ SNF problem ಇರ್ತದೆ. ಸೊ ಹಾಗಾಗಿ SNF ಚೆನ್ನಾಗಿ ಇರಬೇಕು, ಹಾಲು ದಪ್ಪ ಇರಬೇಕು, ಅದರಲ್ಲಿ ಸಾಲಿಡ್ಸ್ ಇರಬೇಕು ಅಂತ ಇದ್ದರೆ ನಾರಿನ ಅಂಶ ಪ್ರಾಮುಖ್ಯವಾಗಿ ಕೊಡಲೇಬೇಕು. ಇದು ಇದರಲ್ಲಿ ನನ್ನ ಕಿವಿ ಮಾತು, ನಾರಿನ ಅಂಶ ಕೊಡಲೇಬೇಕು, ಬೆಣ್ಣೆ ಅಂಶ ಜಾಸ್ತಿ ಆಗ್ತದೆ. ನೆಕ್ಸ್ಟ್ ಹಸಿರು ಮೇವಲ್ಲಿ ಅಂತ ಹೋದರೆ ಈಗಿನ ನಮಗೆ ಮುಖ್ಯವಾಗಿ ದ್ವಿದಳ ಧಾನ್ಯಗಳು, ಹೆಚ್ಚಿನ ಅಂಶ ದ್ವಿದಳ ಧಾನ್ಯಗಳನ್ನ ಉಪಯೋಗಿಸ್ಕೊಂಡ್ರೆ ಲೆಗ್ಯುಮಿನಸ್ ಅಂತ ನಾವೇನು ಹೇಳ್ತೇವೆ, ಅದರಿಂದ ನೀವು ಪಶು ಆಹಾರನ ಸ್ವಲ್ಪ ಕಡಿಮೆ ಮಾಡ್ಬೋದು. ಕೆಲವ್ರಿಗೆ ಏನಾಗುತ್ತೆ, ದೊಡ್ಡ ದೊಡ್ಡ ಏನೋ ಫಾರ್ಮ್ ಇರ್ತದೆ, ಅವರಿಗೆ ಮೇವು ಬೆಳೆಯೋಷ್ಟು ಏನೋ ಶಕ್ತಿ ಇರ್ತದೆ, ಅವರು ಬೆಳೆಸ್ಬೋದು. ಎಷ್ಟು ಮೇವು ಬೆಳೆಸ್ತಾರೆ ಅಷ್ಟು ಅವರು ಅವಲಂಬಿತ ತಿಂಡಿ ಮಿಶ್ರಣದ ಮೇಲೆ ಕಡಿಮೆ ಮಾಡ್ಬೋದು. ಎಷ್ಟು ಮೇವಿನ ಏನೋ ಮೇವು ಜಾಸ್ತಿ ಕೊಡ್ತಾ ಬರ್ತೀರಿ ನೀವು, ತಿಂಡಿ ಮಿಶ್ರಣ ಕಡಿಮೆ ಮಾಡ್ತಾ ಬರ್ಬೋದು. ಈಗ ಹಸಿರು ಮೇವು ಅಂದರೆ ಈಗ ಎಲ್ಲ ಕಡೆ ಎಲ್ಲ ಪಾಪ್ಯುಲರ್ ಆಗಿದೆ. ಎಲ್ಲ ಕಡೆ ಒಂದು ಬರ್ಸಿಮ್ ಇರ್ಬೋದು, ನೇಪಿಯರ್ ಇರ್ಬೋದು, ಸೋರ್ಗಮ್, ಗಿನಿಗ್ರಾಸ್, ಲೂಸನ್, ರೋಡ್ಸ್ ಎಲ್ರಿಗೂ ಸಾಧಾರಣ ರೈತರಿಗೆ ನಾವು ತರಬೇತಿ ಅಂದರೆ ಕೊಟ್ಟು ಎಲ್ರಿಗೂ ಇದರ ಒಂದು ಗಮನ ಇದೆ, ಪರಿಚಯ ಇದೆ. ಸೊ ಹಾಗಾಗಿ ಹೆಚ್ಚಿನವರು ಯಾಕೆ ಹಸಿರು ಮೇವು ಕೊಡಬೇಕು ಅಂತ ಪ್ರಶ್ನೆ ಮತ್ತೆ ಬಂದರೆ, ನಾನು ಹೇಳಿದಾಗೆ ನಾರಿನ ಅಂಶ ಒಂದು, ಮತ್ತೆ ತುಂಬ ಅಮೈನೋ ಆಮ್ಲಗಳಿರ್ತದೆ, ವೈಟಮಿನ್ ಎ ಇರ್ತದೆ, ಅದೆಲ್ಲ ಸಂತಾನೋತ್ಪತ್ತಿಗೆ ಹೆಲ್ಪ್ ಆಗ್ತದೆ. ಕರು ಆರೋಗ್ಯವಾಗಿರೋಕ್ಕೆ ಹೆಲ್ಪ್ ಆಗ್ತದೆ, ಸಂತಾನೋತ್ಪತ್ತಿಗೆ ಹೆಲ್ಪ್ ಆಗ್ತದೆ, ಹಾಲು ಉತ್ಪಾದನೆಗೆ ಹೆಲ್ಪ್ ಆಗ್ತದೆ.
ಅದಕ್ಕೆ ಹೇಳೋದು ಹಸಿರು ಹಸಿರು ಹೊನ್ನು ಅಂತ ಏನು ಹೇಳ್ತೇವೆ, ಹಾಗೆ ನಮ್ಮ ಹಸಿರು ಮೇವು ಹಸಿರು ಹೊನ್ನಿದ್ದಾಗೆ. ನಂತರ ಶರ್ಕರ ಪಿಷ್ಟ, ಇದರ ಬಗ್ಗೆ ಕಾರ್ಬೋಹೈಡ್ರೇಟ್ಸ್ ಏನು ಹೇಳ್ತೇವೆ ಆಹಾರದಲ್ಲಿ ಅದು ಸಹ ಅತಿ ಮುಖ್ಯ. ಇದ್ರಲ್ಲಿ ನಾವೇನು ಹಳ್ಳಿಗಳಲ್ಲಿ ಜೋಳ ಕೊಡ್ತೇವೆ, ಅದರಲ್ಲೆಲ್ಲ ಹೆಚ್ಚು ಶರ್ಕರ ಇರ್ತದೆ. ಅದು ಸಹ ನಮಗೆ ಡೈಜೆಷನ್, ಜೀರ್ಣ ಪ್ರಕ್ರಿಯೆಗೆ ತುಂಬ ಸಹಕಾರ ಆಗುತ್ತೆ, ಹಾಲು ಉತ್ಪಾದನೆಗೆ ಜಾಸ್ತಿ ಆಗುತ್ತೆ. ನಿಮಗೆ ಹಾಲು ಡಿಗ್ರಿ ಬರಲಿಕ್ಕೆ ಮುಖ್ಯವಾಗಿ ಕಾರ್ಬೋಹೈಡ್ರೇಟ್ಸ್. ಅಂದರೆ ನಾನು ಒಟ್ಟಾರೆ ಹೇಳುವುದು, ಆಹಾರ ಕ್ರಮದಲ್ಲಿ ಎಲ್ಲ ರೇಷನ್ ಬ್ಯಾಲೆನ್ಸ್ ಆಗಿ ಇರಬೇಕು. ಒಂದು ಹೆಚ್ಚು ಕಡಿಮೆ ಆದರೆ ಆರೋಗ್ಯದ ಮೇಲೆ ಸಹ ಪರಿಣಾಮ ಬರ್ತದೆ, ಹಾಲು ಉತ್ಪಾದನೆಯಲ್ಲಿ ಪರಿಣಾಮ ಬರ್ತದೆ, ನಿಮಗೆ ಸಂತಾನೋತ್ಪತ್ತಿಯಲ್ಲೂ ಪರಿಣಾಮ ಬರ್ತದೆ. ಹಾಗಾಗಿ ರೇಷನ್ನ ನಾವು ಬ್ಯಾಲೆನ್ಸ್ ಮಾಡೋದು ಅತಿ ಅವಶ್ಯಕತೆ ಇರ್ತದೆ. ಅದ್ರ ಜೊತೆಯಲ್ಲಿ ಖನಿಜಾಂಶ, ಖನಿಜ ಮಿಶ್ರಣಗಳು ಮತ್ತು ಜೀವಸತ್ವಗಳು, ವೈಟಮಿನ್ಸ್ ಇರ್ಬೋದು, ಫ್ಯಾಟ್, ಮೇಧಸ್ಸು, ಅದು ಸಹ ಏನೋ ನಮ್ಮ ಆಹಾರ ಕ್ರಮದಲ್ಲಿ ಸೇರಿರ್ಬೇಕು. ಅಂದರೆ ನಾನು ಹೇಳೋದು, ಇಷ್ಟೆಲ್ಲ ಪೋಷಕಾಂಶಗಳು ಇದ್ದರೆ ಮಾತ್ರ ನಮಗೆ ಒಂದು ಓವರಾಲ್ ಅಂದರೆ ಉತ್ತಮವಾದ ಒಂದು ಬೆಳವಣಿಗೆ ಹಾಗೂ ಹೈನು ತಳಿ ಆಗಲಿಕ್ಕೆ ಸಹಕಾರ ಆಗ್ತದೆ.
ಸರ್, ಈಗ ಆಹಾರದ ವಿಷಯಕ್ಕೆ ಬಂದರೆ ಒಂದು ನವಜಾತ ಕರುವಿನಿಂದ ಹಿಡಿದು, ಕರುವಿನ ಬೆಳವಣಿಗೆಯಿಂದ ಹಿಡಿದು ಒಂದು ಹಸುವಿನ ತನಕದ ಬೆಳವಣಿಗೆಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಆಹಾರವನ್ನು ಕೊಡಬೇಕಾಗ್ತದೆ. ಅದು ಯಾವ ರೀತಿಯದ್ದು ಅಂತ ಹೇಳಬಹುದಾ?
ರಾಸುಗಳ ಬೆಳವಣಿಗೆ ಹಂತಗಳ ಬಗ್ಗೆ ನಾನು ಹೇಳೋದಾದರೆ, ಒಂದು ಮೊದಲನೇದಾಗಿ ಹುಟ್ಟಿದ ಕರುಗಳು, ನಂತರ ಹಾಲು ಕುಡಿಯುವ ಕರುಗಳು 3 ತಿಂಗಳವರೆಗೆ, ನಂತರ ಹಾಲು ಬೇರ್ಪಡಿಸಿದ ಕರುಗಳು 4ರಿಂದ 12 ತಿಂಗಳವರೆಗೆ, ಪ್ರಾಯಕ್ಕೆ ಬಂದ ಕರುಗಳು, ಗರ್ಭಧರಿಸಿದ ಕರುಗಳು ಮತ್ತು ಹಸುಗಳು, ಹಾಲು ಕರೆಯುವ ಹಸುಗಳು, ಬತ್ತಿಸಿದ ಹಸುಗಳು. ಇದು ಬೆಳವಣಿಗೆಯ ಹಂತಗಳು. ಇದರ ಬಗ್ಗೆ ನಾವು ಯಾಕೆ ತಿಳ್ಕೊಳ್ಬೇಕಂದ್ರೆ, ಈ ಬೆಳವಣಿಗೆಯ ಹಂತಗಳನ್ನ ನಾವು ಸರಿಯಾಗಿ ಆ ಸಮಯದಲ್ಲಿ ನಾವು ಏನು ಆಹಾರ ಕೊಡ್ಬೇಕನ್ನೋದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಮೊದಲನೇದಾಗಿ ಗರ್ಭಧರಿಸಿದ ಹೆಣ್ಣು ಕರುಗಳ ಪೋಷಣೆ ಬಗ್ಗೆ ನಾವು ಮಾತಾಡೋದಾದರೆ, ಅದಕ್ಕೆ ತಿನ್ನುವಷ್ಟು ಹಸಿರು ಮೇವು ಮತ್ತು ಒಣ ಮೇವನ್ನು ಕೊಡಬೇಕು, ಮತ್ತು ಹುಲ್ಲನ್ನು ಕತ್ತರಿಸಿ ಕೊಡಬೇಕು ನಾನು ಮೊದಲು ಹೇಳಿದಾಗೆ. ಮತ್ತು 20ರಿಂದ 30 ಗ್ರಾಂ ಖನಿಜ ಮಿಶ್ರಣ ಕಂಪಲ್ಸರಿ ಅಂದರೆ ನಾವು ಕೊಡಲೇಬೇಕಾಗ್ತದೆ. ಯಥೇಚ್ಛವಾಗಿ ಶುದ್ಧವಾದ ಕುಡಿಯುವ ನೀರನ್ನು ಒದಗಿಸಬೇಕಾಗತ್ತೆ. ಒಂದು 30 ಲೀಟ್ರ್ ದಿನದಲ್ಲಿ, ಒಂದು ಬೆಳಿಗ್ಗೆ 15 ಲೀಟ್ರ್, ಸಂಜೆ 15 ಲೀಟ್ರ್ ಹಾಲು ಕೊಡುವ ದನಗಳಿದ್ದರೆ ಅದಕ್ಕೆ ಸಾಧಾರಣವಾಗಿ ರಸಮೇವು, ಸೈಲೇಜ್ ಅಂತ ನಾವೇನು ಹೇಳ್ತೇವೆ, ಅದಕ್ಕೊಂದು 30 kg ಅಂತೂ ಕಂಪಲ್ಸರಿ ಅಂದರೆ ನೀಡಲೇಬೇಕಾಗ್ತದೆ. ಹಸಿರು ಮೇವು ಒಂದು 30 kg ಕೊಡಬೇಕಾಗ್ತದೆ. ದ್ವಿದಳ ಮೇವು ಒಂದು 3 kg ಕೊಡಬೇಕಾಗ್ತದೆ. ಮತ್ತು ದಾಣಿ ಮಿಶ್ರಣ ಏನು ಹೇಳ್ತೇವೆ, ತಿಂಡಿ ಮಿಶ್ರಣ 10ರಿಂದ 12 kg. ಅಂದರೆ 1 ಲೀಟರ್ ಹಾಲು ಸರಾಸರಿ ಉತ್ಪಾದನೆಗೆ 400 ಗ್ರಾಂ ಪಶು ಆಹಾರ, ಸಮತೋಲನ ಆಹಾರ ನಾವು ಕೊಡಲೇಬೇಕಾಗ್ತದೆ.
ಇದು ವಿಭಾಗಿಸಿ ಕೊಡಬೇಕಾ?
ಅಂದರೆ ನೀವು ಅದನ್ನು ಇಡೀ ದಿವಸದಲ್ಲಿ ನಾವು ಅದನ್ನು ಡಿವೈಡ್ ಮಾಡಿ ಸಹ ಕೊಡ್ಬೋದಾಗ್ತದೆ. ಒಂದು 350ರಿಂದ 400 ಕಿಲೋ ತೂಕದ ರಾಸುಗಳಿಗೆ ಹಾಲು ನೀಡದ, ನಾವಿಲ್ಲಿ ಹಾಲು ನೀಡೋದಕ್ಕೂ ಹಸಿರು ಮೇವು ಕಂಪಲ್ಸರಿ. ಯಾವುದೇ ಹಸು ಆಗಲಿ ಹಸಿರು ಮೇವು ನಾವು ಮುಖ್ಯವಾಗಿ ಕೊಡಲೇಬೇಕಾಗ್ತದೆ. ಅದರಲ್ಲಿ ಮಾದರಿ 1, ಮಾದರಿ 2, ಮಾದರಿ 3 ಅಂತ ನಾವೇನು ಹೇಳ್ತೇವೆ. ಮಾದರಿ 1ರಲ್ಲಿ ಹಸಿರು ಮೇವು 25 kg ಕೊಡಲೇಬೇಕಾಗ್ತದೆ. ಮಾದರಿ 2ರಲ್ಲಿ ಹಸಿರು ಮೇವು 10 kg, ದ್ವಿದಳ ಮೇವು 6 kg, ಭತ್ತದ ಹುಲ್ಲು 3 kg ಇದನ್ನು ನಾವು ನೀಡಬೇಕಾಗ್ತದೆ. ಈಗ ನಮ್ಮಲ್ಲಿ ಏನಾಗುತ್ತೆ, ಈ ಪ್ರದೇಶದಲ್ಲಿ ಹೆಚ್ಚಿನ ನಮ್ಮಲ್ಲಿ ದೊಡ್ಡ ಮಟ್ಟದ ಹೈನು ತಳಿಗಳು ಕಡಿಮೆ. ಇಲ್ಲಿ ನಮ್ಮ ಆ್ಯಾವ್ರೇಜ್ ಆಗಿ ನಾವು ಹೇಳೋದ್ರೆ ಇಲ್ಲಿ ಜರ್ಸಿ ಹಸುಗಳನ್ನು ಸಾಂಪ್ರದಾಯಿಕವಾಗಿ ಹೆಚ್ಚಿನ ವಾಗಿ ಸಾಕ್ತಾ ಇರೋದ್ರಿಂದ ನಾವೊಂದು 10 ಲೀಟರ್ ಹಾಲು ಕೊಡುವ ದನಗಳಿಗೆ ನಾವು ಒಂದು ಭತ್ತದ ಹುಲ್ಲು ಒಂದು 5 kg ಕೊಡಬೇಕಾಗ್ತದೆ, ಹಸಿರು ಮೇವು ಒಂದು 6 kg ಕೊಡಬೇಕಾಗ್ತದೆ, ದಾಣಿ ಮಿಶ್ರಣ ಒಂದು 5 kg ಕೊಡಬೇಕಾಗ್ತದೆ. ಇದು ನಮ್ಮ ಆಹಾರ ಕ್ರಮದಲ್ಲಿ ನಾವು ಅಳವಡಿಸಿಕೊಳ್ಬೇಕಾದ ಇದು.
ಇದುವರೆಗೆ ನೀವು ಹಾಲು ಉತ್ಪಾದಿಸದ ದನಗಳಿಗೆ ಬೇಕಾದ ಆಹಾರ ಕ್ರಮಗಳನ್ನು ಸವಿಸ್ತಾರವಾಗಿ ಹೇಳಿದ್ರಿ. ಹಾಗಿದ್ರೆ ಹಾಲು ಕೊಡುವ ದನಗಳಿಗೆ, ಹಾಲು ಉತ್ಪಾದಿಸುವ ದನಗಳಿಗೆ ಯಾವ ರೀತಿಯ ಆಹಾರ ಕ್ರಮಗಳನ್ನು ಅಥವಾ ಮೇವನ್ನು ಕೊಡಬೇಕಾಗತ್ತೆ?
ಹಾಲು ಉತ್ಪಾದಿಸುವ ರಾಸುಗಳ ಪೋಷಣೆ, ಅದಕ್ಕೆ ಮುಖ್ಯವಾಗಿ ನಾನು ಹೇಳಿದ ಹಾಗೆ ಹಸಿರು ಮೇವು ಮತ್ತು ಒಣ ಮೇವು ಕೊಡಲೇಬೇಕು, ಹುಲ್ಲನ್ನು ಕತ್ತರಿಸಿ ಕೊಡಬೇಕು. ಪ್ರತಿ ಲೀಟರ್ ಹಾಲು ಉತ್ಪಾದನೆಗೆ 600 ಗ್ರಾಮ್ ಸಮತೋಲನ ಪಶು ಆಹಾರ ಕೊಡಬೇಕಾಗ್ತದೆ.
ಸರ್, ಇವಾಗ ಸಮತೋಲನ ಪಶು ಆಹಾರ ಅಂತ ಹೇಳಿದ್ರಿ, ಅದರಲ್ಲಿ ಏನೆಲ್ಲ ಇರಬೇಕು, ಅದರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ?
ಒಂದು ಸಮತೋಲನ ಪಶು ಆಹಾರದಲ್ಲಿ ಏನೇನು ಇರ್ತದೆ ಅಂತ ನಾನು ಹೇಳೋದಾದರೆ, ಅದರಲ್ಲಿ ಮುಖ್ಯವಾಗಿ ಕಚ್ಚಾ ಪದಾರ್ಥಗಳ ಬಗ್ಗೆ ನಾವು ಹೇಳೋದಾದರೆ, ಒಂದು ಸಮತೋಲನ ಪಶು ಆಹಾರದ ಮಾದರಿ ಬಗ್ಗೆ ನಾನು ಹೇಳ್ತೇನೆ. ಇದರಲ್ಲಿ 30% 40% ಭಾಗ ನುಚ್ಚು ಮಾಡಿದ ಧಾನ್ಯಗಳಿರಬೇಕು. ಅದರಲ್ಲಿ ಮೆಕ್ಕೆಜೋಳ ಇರ್ಬೋದು, ಜೋಳ ಇರ್ಬೋದು, ಸಜ್ಜೆ ಇರ್ಬೋದು, ನವಣೆ ಇರ್ಬೋದು, ರಾಗಿ. ಇದು 30% 40% ಭಾಗ. 15% 20% ಭಾಗ ಹಿಂಡಿ, ಎಣ್ಣೆಕಾಳಿನ ಹಿಂಡಿಗಳು, ಶೇಂಗಾ ಇರ್ಬೋದು, ಹತ್ತಿ ಕಾಳು ಇರ್ಬೋದು, ಸೋಯಾ ಇರ್ಬೋದು, ಸೂರ್ಯಕಾಂತಿ, ಕುಸುಬೆ, ಇದೆಲ್ಲ ಸಾಮಾನ್ಯವಾಗಿ ರೈತರು ಆಹಾರ ತಾವೇ ಮಾಡೋದಾದರೆ ಅವ್ರು ಏನು ಮಾಡಬೇಕಾಗ್ತದೆ ಅಂದರೆ, ತಮ್ಮ ವ್ಯಾಪ್ತಿಯಲ್ಲಿ ಅವರ ಊರಲ್ಲಿ ಯಾವುದು ಯಥೇಚ್ಛವಾಗಿ ಸಿಗ್ತದೆ ಆ ಸಂಪನ್ಮೂಲಗಳನ್ನ ಉಪಯೋಗಿಸ್ಕೊಂಡು ಆ ರಿಸೋರ್ಸಸ್ಸಲ್ಲಿ ಅವರು ಫೀಡನ್ನು ಮಾಡ್ಕೊಳ್ಳೋದಾದರೆ ಅವರಿಗೆ ಲಾಭದಾಯಕ. ಅವರು ತೆಕೊಂಡು ಅಂದರೆ ಹೊರಗಡೆಯಿಂದ ತಂದು ಮಾಡುವಾಗ ಸ್ವಲ್ಪ ಕಷ್ಟ ಸಾಧ್ಯ ಆಗ್ತದೆ. ನಂತರ 20% 25% ಭಾಗ ದ್ವಿದಳ ಧಾನ್ಯಗಳ ಬೂಸ, ಹಸಿರು ಹೆಸರು ಇರ್ಬೋದು, ಉದ್ದು ಇರ್ಬೋದು, ಕಡಲೆ, ಅಲಸಂದೆ, ಇದನ್ನು ಅವರು ಅವರ ಆಹಾರದಲ್ಲಿ ಇರಬೇಕಾಗ್ತದೆ. ಅದಲ್ಲದೆ ಖನಿಜ ಮಿಶ್ರಣ 2% 3% ಇರಬೇಕಾಗ್ತದೆ. ಉಪ್ಪನ್ನು ಸಹ ನಾವು ಅವಶ್ಯಕವಾಗಿ ಹಾಕ್ಕೊಳ್ಬೇಕಾಗ್ತದೆ, 1ರಿಂದ 2%. ಯೂರಿಯಾನು 1%ವರೆಗೆ ಪರ್ಮಿಸಿಬಲ್ ಲಿಮಿಟ್. ಅದನ್ನು ನಾವು ಹಾಕ್ಕೊಂಡ್ರೆ 100%ರಲ್ಲಿ ಇಷ್ಟು ನಾವು ಒಂದು ಸಮತೋಲನ ಪಶು ಆಹಾರನ ಉತ್ಪಾದನೆ ಮಾಡ್ಬೋದು. ಇದೇ ಫಾರ್ಮುಲಾನ ಅವರು ನಮ್ಮ ಫೀಡ್ ಮ್ಯಾನುಫ್ಯಾಕ್ಚರರ್ಸ್ ಯಾರು ಇರ್ತಾರೆ, ಪಶು ಆಹಾರ ತಯಾರಕರು ಸಹ ಇದೇ ಒಂದು ಮಾದರಿಯನ್ನು ಉಪಯೋಗಿಸಿ ಪಶು ಆಹಾರವನ್ನು ತಯಾರಿಸಿರ್ತಾರೆ. ಆದರೆ ಯೂರಿಯಾ ನಾ ಹೇಳಿದ ಹಾಗೆ ಪಶು ಆಹಾರದಲ್ಲಿ 1% ಅಷ್ಟೇ ಉಪಯೋಗ ಆಗಬೇಕು. ಈಗ 100ರಲ್ಲಿ 1 kg ಮಾತ್ರ, ಅದರ ಮೇಲೆ ಯೂಸ್ ಮಾಡಬಾರ್ದು. ಮಾಡಿದರೆ ಯೂರಿಯಾ ಪಾಯ್ಸನಿಂಗ್ ಆಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ಅದನ್ನು ರೈತರು ನುರಿತ ಪಶುವೈದ್ಯರ ಹತ್ರ ಮಾತಾಡಿ ಆಹಾರ ಮಿಶ್ರಣ ಮಾಡಬೇಕಿದ್ರೆ ನಾವು ಫಾರ್ಮುಲಾನ ನಾವು ಏನು ಬರೆದು ಕೊಡ್ತೇವೆ. ಅದರ ಪ್ರಕಾರ ಸಂಬಂಧಪಟ್ಟ ವೈದ್ಯರನ್ನು ಭೇಟಿ ಮಾಡಿ ತಿಳಿದುಕೊಂಡು ಮಾಡೋಕ್ಕೆ ನಾನು ಈ ಸಂದರ್ಭದಲ್ಲಿ ತಿಳಿಯಬಯಸ್ತೇನೆ.
ಸ್ವಲ್ಪ ಹೆಚ್ಚಾದರೆ ಮಾರಣಾಂತಿಕ ವೈದ್ಯ.
ಹೌದು, ಪಶು ಆಹಾರ ಮಿಶ್ರಣದಲ್ಲೇ ನಾವು ಅದನ್ನು ಹಾಕಿ ತಯಾರು ಮಾಡ್ಬೋದು.
ಓಹೋ,
ಕಚ್ಚಾ ಪದಾರ್ಥ ಇದ್ದರೆ, ಈಗ ನಾನೇ ಒಂದು 100 kg ಏನೋ ಪಶು ಆಹಾರ ಮಿಶ್ರಣ ನಾನು ಮಾಡಬೇಕಂದ್ರೆ ಫಾರ್ಮುಲಾ ಇದರ ಪ್ರಕಾರ ಇಷ್ಟು ನಾನು ಇಂಗ್ರೀಡಿಯೆಂಟ್ಸ್, ಇಷ್ಟು ಕಚ್ಚಾ ಪದಾರ್ಥಗಳನ್ನ ತಂದು ಮಿಕ್ಸ್ ಮಾಡಿ 100 kg ಪಶು ಆಹಾರನ ನಾನು ತಯಾರು ಮಾಡಬೇಕಾದ್ರೆ ಅದರಲ್ಲಿ 30% 40% ಏನೋ ಕಾರ್ಬೋಹೈಡ್ರೇಟ್ಸ್ ಇರಬೇಕು. ನಂತರ ಪ್ರೋಟೀನಿಗೆ ನಾನು 15ರಿಂದ 20% ಪ್ರೋಟೀನ್, ನಾನು ಹತ್ತಿಕಾಳು ಹಿಂಡಿ ಇರ್ಬೋದು, ಅದನ್ನೆಲ್ಲ ಹೇಳಿದ್ನಲ್ಲ, ಅದನ್ನೆಲ್ಲ ನಾವು ಆ್ಯಡ್ ಮಾಡಬೇಕಾಗ್ತದೆ. ನಂತರ ದ್ವಿದಳ ಧಾನ್ಯಗಳನ್ನ ಅದು 20ರಿಂದ 25% ಆ್ಯಡ್ ಮಾಡಬೇಕಾಗತ್ತೆ. ಮತ್ತು ಅದರಲ್ಲಿ 2ರಿಂದ 3% ಖನಿಜ ಮಿಶ್ರಣ ಹಾಕಬೇಕಾಗತ್ತೆ. ನಂತರ ಉಪ್ಪು ಮತ್ತು ಯೂರಿಯಾ. ಸೊ ಈ 100 kgಯಲ್ಲಿ ಎಲ್ಲ ನಾನೇ ಸ್ವತಃ ತಯಾರು ಮಾಡಿ ಫಾರ್ಮುಲಾ.
ಹಾಗಿದ್ರೆ ಒಂದು ಪಶು ಆಹಾರದಲ್ಲಿ, ಒಂದು ಪಶುಗಳಿಗೆ ಕೊಡುವಂತಹ ಆಹಾರದಲ್ಲಿ ಖನಿಜಾಂಶಗಳ ಪ್ರಮಾಣ ಸಾಮಾನ್ಯವಾಗಿ ಎಷ್ಟಿರಬೇಕಾಗುತ್ತದೆ?
ಖನಿಜಾಂಶಗಳ ಬಗ್ಗೆ ನಾವು ಸ್ವಲ್ಪ ಇದರಲ್ಲಿ ಬೆಳಕು ಚೆಲ್ತೇನೆ. ಯಾಕೆ ಅಂದರೆ ಖನಿಜಾಂಶಗಳು ಎಲ್ಲರೂ ಏನಾಗ್ತದೆ, ನಮ್ಮಲ್ಲಿ ಹೆಚ್ಚು ಮಳೆ ಪ್ರದೇಶ ಇದು. ಹೆಚ್ಚು ಮಳೆ ಪ್ರದೇಶದಲ್ಲಿ ಏನಾಗ್ತದೆ, ಭೂಮಿಯ ಸವಕಳಿ ಜಾಸ್ತಿ ಇರ್ತದೆ. ಹಾಗಾಗಿ ನಮ್ಮ ಭೂಮಿಯ ಸವಕಳಿಯಿಂದ ನಮ್ಮ ಎಲ್ಲ ಖನಿಜಾಂಶಗಳು ಸಮುದ್ರಕ್ಕೆ ಸೇರ್ತದೆ. ಹಾಗಾಗಿ ನಮ್ಮಲ್ಲಿ ಫಲವತ್ತತೆ, ಭೂಮಿಯ ಫಲವತ್ತತೆ ಇರ್ಬೋದು, ಖನಿಜಾಂಶಗಳ ಕೊರತೆ ಜಾಸ್ತಿ. ಹೆಚ್ಚಿನವರು ಏನಾಗುತ್ತೆ, ಆ ಖನಿಜಾಂಶ ಕೊರತೆಯ ಪ್ರಕಾರ ಒಂದು ಅದಕ್ಕೆ ಏನು ವೈಜ್ಞಾನಿಕವಾಗಿ ಏನು ಒಂದು ಅಧ್ಯಯನ ಆದಮೇಲೆ ಏರಿಯಾ ಸ್ಪೆಸಿಫಿಕ್ ಮಿನರಲ್ ಮಿಕ್ಸ್ಚರ್ ಅಂತ ಮಾಡಿದ್ದಾರೆ. ಈ ಪ್ರದೇಶಕ್ಕೆ ತಕ್ಕಂತೆ ತಕ್ಕಬಹುದಾದ ಖನಿಜಾಂಶಗಳ ಉತ್ಪಾದನೆ ಮಾಡಿದ್ದಾರೆ. ಅದನ್ನು ನಾವು ಏನು ನಮ್ಮ ಹಸುಗಳಲ್ಲಿ ನಾವು ಉಪಯೋಗಿಸ್ಕೊಳ್ಬೇಕಾಗ್ತದೆ.
ಈ ಖನಿಜಾಂಶಗಳು ಶರೀರಕ್ಕೆ ಯಾಕೆ ಬೇಕಾಗುತ್ತೆ, ಅಂದರೆ ಇದರ ಕೆಲಸ ಏನು ಅಂತ?
ಖನಿಜಾಂಶ ಮುಖ್ಯವಾಗಿ ಈಗ ಅದರಲ್ಲಿ ಗಂಧಕ, ಅದರಲ್ಲಿ ಅಯೋಡಿನ್ ಇರ್ಬೋದು, ಕಬ್ಬಿಣ ಇರ್ಬೋದು, ತಾಮ್ರ ಇರ್ಬೋದು, ಸತು ಇರ್ಬೋದು, ಸಿಲೇನಿಯಂ ಇರ್ಬೋದು. ಇದೆಲ್ಲ ನಮ್ಮ ಸೂಕ್ಷ್ಮ ಜೀವಿಗಳ ಚಟುವಟಿಕೆಗಳಿಗೆ ಅದು ಬೇಕಾಗ್ತದೆ. ಮತ್ತು ಅಯೋಡಿನ್ ರಕ್ತ ಮಾರ್ಪಾಟಿಗೆ ಬೇಕಾಗ್ತದೆ, ಕಬ್ಬಿಣ ರಕ್ತ ಕಣಗಳ ಉತ್ಪಾದನೆಗೆ ಬೇಕಾಗ್ತದೆ, ತಾಮ್ರ ಏನು ಹೇಳ್ತೇವೆ ಕಾಪರ್, ಅದು ಸಂತಾನೋತ್ಪತ್ತಿ ಮತ್ತು ಬೆದೆಗೆ ಬರಲಿಕ್ಕೆ, ಕಸ ಹಾಕುವಿಕೆಗೆ ತುಂಬ ಮುಖ್ಯ ಅವಶ್ಯಕತೆ ಖನಿಜಾಂಶ. ಸತು ಗೊರಸು ಮತ್ತು ಚರ್ಮದ ಆರೋಗ್ಯಕ್ಕೆ ಸತು ಬೇಕಾಗ್ತದೆ. ಸಿಲೇನಿಯಂ ಇದು ಮುಖ್ಯವಾಗಿ ನಮ್ಮಲ್ಲಿ ಬೇಕಾಗಿರುವಂಥದ್ದು. ಅದೇ ರೀತಿ ಖನಿಜಾಂಶಗಳ ಉಪಯೋಗ ಇನ್ನು ನಾನು ಹೇಳಿದಾಗೆ ಸುಣ್ಣ, ಕ್ಯಾಲ್ಶಿಯಂ, ಅದು ಸಹ ತುಂಬ ಅವಶ್ಯಕತೆ. ಯಾಕಂದರೆ ನಮ್ಮ ಎಲುಬುಗಳು ಮತ್ತು ದೇಹದ ಬೆಳವಣಿಗೆ, ಹಾಲು ಉತ್ಪಾದನೆಗೆ ಕ್ಯಾಲ್ಶಿಯಂ ಅತಿ ಅವಶ್ಯಕತೆ ಇರ್ತದೆ. ಅದೇ ರೀತಿ ರಂಜಕ ಮಾಂಸ ಖಂಡಗಳ ಬೆಳವಣಿಗೆಗೆ, ಸಂತಾನೋತ್ಪತ್ತಿಗೆ ಮತ್ತು ಮೆಗ್ನೀಷಿಯಂ ಬೆಳವಣಿಗೆ ಮತ್ತು ನರಮಂಡಲ ಚಟುವಟಿಕೆಗೆ ಮೆಗ್ನೀಷಿಯಂ ಅತಿ ಅವಶ್ಯಕತೆ ಇರ್ತದೆ. ಲವಣ ಮತ್ತು ಪೊಟ್ಯಾಶ್ ನಾನೇನು ಹೇಳಿದೆ, ಎಲ್ಲ ಶಾರೀರಿಕ ಕ್ರಿಯೆಗಳಿಗೆ, ಜೀರ್ಣಶಕ್ತಿ ಹೆಚ್ಚಿಸಲಿಕ್ಕೆ, ಮಾಂಸಖಂಡಗಳ ಚಟುವಟಿಕೆಗೆ, ನರಮಂಡಲ ಚಟುವಟಿಕೆಗಳಿಗೆ ಈ ಎಲ್ಲ ಖನಿಜಾಂಶಗಳ ಉಪಯೋಗ ಅತಿ ಅವಶ್ಯಕತೆ ಇರ್ತದೆ. ಹಾಗಾಗಿ ಒಟ್ಟಾರೆ ಹೇಳುವುದಾದರೆ ನಮ್ಮ ಎಲ್ಲ ಸಮತೋಲನ ಪಶು ಆಹಾರದಲ್ಲಿ ನಾನು ಹೇಳಿದ ಎಲ್ಲ ಅಂಶಗಳು ಇದ್ದರೆ, ಪೋಷಕಾಂಶಗಳು ಇದ್ದರೆ ಅದರ ದೇಹದ ಚಟುವಟಿಕೆ ಬೆಳವಣಿಗೆ ಹಾಗೂ ಉತ್ಪಾದನೆ ಎಲ್ಲದಕ್ಕೂ ರೈತರು ಅದರಲ್ಲಿ ಸರಿಯಾದ ಕ್ರಮದಲ್ಲಿ ಅದನ್ನು ಮಾಡ್ಬೋದಾಗಿರ್ತದೆ.
ಇದುವರೆಗೆ ಹಾಲು ಕೊಡುವ ದನಗಳ ಆಹಾರದ ಬಗ್ಗೆ ಹೇಳಿದ್ರಿ. ಹಾಗಿದ್ರೆ ಗರ್ಭಾವಸ್ಥೆಯಲ್ಲಿರುವಂತಹ ಹಸುಗಳಿಗೂ ಸಹ ಇದೇ ಫಾರ್ಮುಲವಾ ಹೇಗೆ?
ಗರ್ಭಾವಸ್ಥೆಯಲ್ಲಿ ಏನಾಗ್ತದೆ ಅಂದರೆ ಹೆಚ್ಚಿನ ಡಿಮ್ಯಾಂಡ್ ಇರ್ತದೆ. ಗರ್ಭಾವಸ್ಥೆಯಲ್ಲೂ ಫೀಡಿಂಗ್ ಬಗ್ಗೆ ನಾವು ಏನೋ ಆಹಾರದ ಕ್ರಮಗಳ ಬಗ್ಗೆ ಹೇಳೋದಾದರೆ, ಗರ್ಭಾವಸ್ಥೆಯಲ್ಲಿ ಭ್ರೂಣ ಬೇಗ ಅತಿ ಒಂದು ಸೆಕೆಂಡ್ ಥರ್ಡ್ ಟ್ರೈಮಿಸ್ಟರ್ ನಾವೇನು ಹೇಳ್ತೇವೆ ಅಲ್ಲಿಗೆ ಅಷ್ಟು ಬೇಗ ಡೆವಲಪ್ಮೆಂಟ್ ಅಂದರೆ ಬೆಳವಣಿಗೆ ಆಗೋದ್ರಿಂದ ಅದಕ್ಕೆ ಹೆಚ್ಚು ನೀರು ಮತ್ತು ಪೋಷಕಾಂಶ. ಮತ್ತು ಹಳ್ಳಿಗಳಲ್ಲಿ ನಾವು ಸ್ವಾಭಾವಿಕವಾಗಿ ನೋಡ್ತೇವೆ ನೀರನ್ನು ಕೊಡದೇ ಇರೋದು. ಈಗಲೂ ಆ ಹಳೆ ಪ್ರಾಕ್ಟೀಸಸ್ ಇದೆ, ಟ್ರೆಡಿಷ್ನಲ್ ಪ್ರಾಕ್ಟೀಸಸ್. ಕರು ಹಾಕಿದ ಮೇಲೆ ನೀರು ಕೊಡೋದಿಲ್ಲ. ಮತ್ತು ಈಗಲೂ ನಾವು ಮನೆಯಲ್ಲಿದ್ದ ಗಂಜಿ ತಿಳಿ ಇದನ್ನೆಲ್ಲ ಆಹಾರಕ್ಕೆ ಕ್ರಮದಲ್ಲಿ ಹಾಕ್ತೇವೆ. ನಾನು ಮೊದಲೇ ಹೇಳಿದಾಗೆ ಸರಳ ಜಠರಕ್ಕೆ ಅದು ಆಗ್ತದೆ, ಆದರೆ ಜಾನುವಾರುಗಳಿಗೆ ಇದು ಆಗೋದಿಲ್ಲ. ಅದನ್ನೆಲ್ಲ ನಾವು ಅವಾಯ್ಡ್ ಮಾಡಿದರೆ, ಅಂದರೆ ಅದನ್ನೆಲ್ಲ ನಾವು ಉಪಯೋಗಿಸದೇ ಇದ್ದರೆ ಜಾನುವಾರುಗಳ ಆರೋಗ್ಯ ಸರಿ ಇರ್ತದೆ. ಹೆಚ್ಚಿನ ಈಗಿನ ನಮ್ಮ ವೈದ್ಯಾಧಿಕಾರಿಯಾಗಿ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದರೆ, ಹೆಚ್ಚಿನ ರೈತ ಬಾಂಧವರು ಹಸುಗಳಿಗೆ ತಮ್ಮ ಮನೆಯದೇ ಆಹಾರ ಕ್ರಮದಲ್ಲೇ ಬೆಳೆಸಿ ಅವರಿಗೆ ಹೆಚ್ಚಿನ ಏನೋ ಆರೋಗ್ಯ, ಒಂದು ಆರೋಗ್ಯದ ಸಮಸ್ಯೆಗಳನ್ನ ನಾವು ಜಾಸ್ತಿ ನೋಡ್ತಾ ಇದ್ದೇವೆ.
ಅಂದ್ರೆ ಸಾಂಪ್ರದಾಯಿಕವಾಗಿ ಅನುಸರಿಸಿಕೊಂಡು ಬಂದದನ್ನೇ ಅವರು ಮುಂದುವರಿಸ್ತಾ ಇದ್ದಾರೆ.
ಮುಂದುವರಿಸ್ತಾ ಇದ್ದಾರೆ.
ಸರ್, ಇದುವರೆಗೆ ಜಾನುವಾರುಗಳಲ್ಲಿ ವೈಜ್ಞಾನಿಕವಾಗಿ ಅನುಸರಿಸಬೇಕಾದ ಆಹಾರ ಕ್ರಮಗಳ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನು ನಮ್ಮ ಜೊತೆ, ನಮ್ಮ ಕೇಳುಗರ ಜೊತೆ ಹಂಚಿಕೊಂಡ್ರಿ.
ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಮುಂದಿನ ಸೋಮವಾರದ KRISHIRANGAದಲ್ಲಿ ತಿಳಿಯೋಣ ಸರ್. ಅದುವರೆಗೆ ನಮಸ್ಕಾರ.
ನಮಸ್ಕಾರ.
ಕಾರ್ಯಕ್ರಮದ ನಿರ್ದೇಶನ PV Prashant Kumar.